ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿರುವಂತಹ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದಂತಹ ಮೇಲ್ಮನವಿ ಹಾಗೂ ಶಿಕ್ಷೆ ಅಮಾನತಿನಲ್ಲಿ ಇಟ್ಟು ಜಾಮೀನು ನೀಡುವಂತೆ ಕೋರಿ ಸಲ್ಲಿಸಿದಂತಹ ಮಧ್ಯಂತರ ಅರ್ಜಿಯ ವಿಚಾರಣೆ ಇಂದು ನ್ಯಾಯಾಲಯದಲ್ಲಿ ನಡೆಯಿತು. ವಿಚಾರಣೆಯಲ್ಲಿ ಪ್ರಜ್ವಲ್ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದವನ್ನ ಮಂಡಿಸಿದ್ದಾರೆ. ಪ್ರಕರಣಗಳ ಹಿಂದೆ ರಾಜಕೀಯ ದುರುದ್ದೇಶ ಇದೆ ಅಂತ ಅವರು ಬಲವಾಗಿ ಪ್ರತಿಪಾದಿಸಿದ್ದಾರೆ. ಪ್ರಜ್ವಲ್ 2024ರ ಏಪ್ರಿಲ್ ತಿಂಗಳಿನಲ್ಲಿ ವಿದೇಶಕ್ಕೆ ತೆರಳಿದಾಗ ಯಾವುದೇ ಕ್ರಿಮಿನಲ್ ಕೇಸ್ಗಳು ದಾಖಲಾಗಿರಲಿಲ್ಲ. ಅವರು ವಿದೇಶಕ್ಕಿಳಿದ ನಂತರವೇ ಪ್ರಕರಣಗಳು ದಾಖಲಾದವು ಅಂತ ವಕೀಲರು ಹೇಳಿದ್ದಾರೆ. Prosecution Prajwal Apple mobile phone ಅನ್ನ ನೀಡಿಲ್ಲ ಅಂತ ಅವರು ಆರೋಪಿಸಿದ್ರು. ತನಿಖಾ ಸಂಘವು ಸಿಆರ್ಪಿಸಿ ಸೆಕ್ಷನ್ 91ರ ಅಡಿಯಲ್ಲಿ ಯಾವುದೇ ನೋಟಿಸ್ ಅನ್ನ ನೀಡಿಲ್ಲ ಅನ್ನೋದು ಲೂಥ್ರಾ ಅವರ ಪ್ರಶ್ನೆಯಾಗಿದೆ. ಐಎಂಇಐ ಸಂಖ್ಯೆ ಆಧರಿಸಿ ಮಾಹಿತಿ ಪಡೆಯಲು ಕೂಡ ಪೊಲೀಸರು ಯತ್ನಿಸದಿರೋದು ತನಿಖೆಯ ಅವಲಂಬನೀಯತೆಯ ಮೇಲೆ ಈಗ ಸಂದೇಹ ಹುಟ್ಟಿಸ್ತಾ ಇದೆ ಅಂತ ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನು ಅತ್ಯಾಚಾರ ಆರೋಪಿಸಿದ ಸಂತ್ರಸ್ತೆ 2019 ಮತ್ತು 2021ರಲ್ಲಿ ಘಟನೆ ನಡೆದಿದ್ರು ಕೂಡ ಸುಮಾರು 3 ವರ್ಷಗಳ ಕಾಲ ಮೌನವಾಗಿದ್ದು 2023ರಲ್ಲಿ ಮಾತ್ರ ದೂರನ್ನ ದಾಖಲಿಸಿರುವುದು ಸಂಶಯಾಸ್ಪದವಾಗಿದೆ. ಇದನ್ನ ಸರ್ಕಾರ ರಾಜಕೀಯ ಉದ್ದೇಶಕ್ಕಾಗಿ ಬಳಸಿಕೊಂಡು ಒಂದ್ ವೇಳೆ 4 ಪ್ರತ್ಯೇಕ ಕೇಸ್ಗಳನ್ನ ದಾಖಲಿಸಿದೆ ಅಂತ ಲೂಥ್ರಾ ಅವರು ವಾದಿಸಿದ್ದಾರೆ. ಇನ್ನು ಸಂತ್ರಸ್ತೆಯ ಬಟ್ಟೆಗಳನ್ನ ವಶಪಡಿಸಿಕೊಂಡಿರುವುದು ಕೂಡ ಪ್ರಶ್ನಾರ್ಹ ಅಂತ ಅವರು ಹೇಳಿದ್ದಾರೆ. ಫಾರ್ಮ್ ಹೌಸ್ಗೆ ಬಂದಿದ್ರೆ ಅವರು ತಮ್ಮ ಬಟ್ಟೆಗಳನ್ನ ವಾಪಸ್ ಯಾಕೆ ಪಡಿಲಿಲ್ಲ, ಪೊಲೀಸರು ಈ ಬಟ್ಟೆಗಳನ್ನ ಹೇಗೆ ಪಡೆದ್ರು ಅನ್ನೋ ಪ್ರಶ್ನೆ ಮಾಡಿದಂತಹ ಲೂಥ್ರಾ, ಡಿಎನ್ಎ ಪರೀಕ್ಷೆ ನಡೆಸಿದ ಅಧಿಕಾರಿ ಈಗಾಗಲೇ ಮೃತರಾಗಿರೋದ್ರಿಂದ ಎಫ್ಎಸ್ಎಲ್ ಸಾಕ್ಷ್ಯ ನ್ಯಾಯಾಲಯದಲ್ಲಿ ಸ್ವೀಕರಿಸಬಹುದಾದಂತಹ ಮಟ್ಟದ್ದು ಅಲ್ಲ ಅಂತ ವಾದಿಸಿದ್ದಾರೆ. ಇನ್ನು ಪ್ರಾಸಿಕ್ಯೂಷನ್ ವಾದ ಸ್ವೀಕರಿಸಿದ ಬಳಿಕ ನ್ಯಾಯಾಲಯವು ಪ್ರಜ್ವಲ್ ರೇವಣ್ಣ ಜಾಮೀನು ಅರ್ಜಿ ಕುರಿತು ತೀರ್ಪನ್ನ ಕಾಯ್ದಿರಿಸಬಹುದಾದ್ರೂ ಕೂಡ ಅಥವಾ ವಿಚಾರಣೆಯನ್ನ ಮುಂದಿನ ದಿನಾಂಕಕ್ಕೆ ಮುಂದೂಡಬಹುದಾದ್ರೂ ಪ್ರಕರಣದ ಮುಂದಿನ ಬೆಳವಣಿಗೆಯತ್ತ ಎಲ್ಲರ ಗಮನ ನೆಟ್ಟಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.